ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹದಲ್ಲಿ ವಿದುಷಿ ಸಮುದ್ಯತಾ ಮಾತು, ಕಲೆ ಕಲಿತರಷ್ಟೇ ಅಲ್ಲ, ಆರಾಧಿಸುವ ಮನಸ್ಸು ಬೇಕು. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರಿಂದ ವಿದ್ಯುತ್ ಗ್ರಿಡ್ ಕಾಮಗಾರಿ ಪರಿಶೀಲನೆ, ಸೂಚನೆ ನಿಗದಿತ ಅವಧಿಗೆ ಕಾಮಗಾರಿ ಮುಗಿಯಬೇಕು. ರೈತ ಮುಖಂಡ ದಿನೇಶ್ ಶಿರ್ವಾಳ ಆಗ್ರಹ, ಬೆಳೆ ವಿಮೆ ಪರಿಹಾರ ಕೊಡಿಸಬೇಕು. ಕಲೆಯನ್ನು ಕಲಿತ ಮಾತ್ರಕ್ಕೆ ಮುಗಿಯಲಿಲ್ಲ, ಅದನ್ನು ಆರಾಧಿಸುವ ಮನಸ್ಸು ಕೂಡ ಬೇಕು ಎಂದು ವಿದುಷಿ ಸಮುದ್ಯತ ಹೇಳಿದರು. ಇಲ್ಲಿನ ನೃತ್ಯ ಭಾಸ್ಕರ ಸಭಾಭವನದಲ್ಲಿ ನಾಟ್ಯತರಂಗ ಸಂಸ್ಥೆ ವತಿಯಿಂದ ನಡೆಯುತ್ತಿರುವ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹದ 5ನೇ ದಿನದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ವಿದ್ಯಾರ್ಥಿಯೊಬ್ಬ ಗುರುವಿನಿಂದ ಕಾಲುಭಾಗ, ಸಹಪಾಠಿಗಳಿಂದ ಕಾಲುಭಾಗ, ತನ್ನ ಸ್ವಪ್ರಯತ್ನದಿಂದ ಕಾಲುಭಾಗ ಮತ್ತು ಕಾಲದಿಂದಲೇ ಇನ್ನುಳಿದ ಕಾಲುಭಾಗ ವಿದ್ಯೆಯನ್ನು ಕಲಿಯುವಂಥದ್ದು. ಹಾಗಾಗಿ ಕಲೆಯೊಂದನ್ನು ಕಲಿಯುವ ಉದ್ದೇಶದಿಂದ ಗುರುಕುಲಕ್ಕೆ ಸೇರಿದ ಮಾತ್ರಕ್ಕೆ ಎಲ್ಲವೂ ಬರುವುದಿಲ್ಲ, ಹಲವು ವಿಷಯಗಳನ್ನು ನೋಡಿಯೂ ಕಲಿಯುವಂತಿದೆ ಎಂದು ಅವರು ಹೇಳಿದರು. ಉದ್ಯಮಿ ರವೀಂದ್ರ ಭಟ್ ಮತ್ತು ಪತ್ರಕರ್ತ ರಮೇಶ್ ಹೆಗಡೆ ಮಾತನಾಡಿದರು. ನಂತರ ಬಾಲ ಪ್ರತಿಭೆ ಕುಮಾರಿ ದಿಯಾ ದೀಪಕ್ ಮತ್ತು ಜ್ಯೇಷ್ಠ ಪ್ರದೀಪ್ ಅವರ ಯುಗಳ ಭರತ ನೃತ್ಯ, ಬೆಂಗಳೂರು ಗುರುರಾಜು ಅವರಿಂದ ಕೂಚುಪುಡಿ ನೃತ್ಯ ಹಾಗೂ ನಾಟ್ಯ ತರಂಗ ವಿದ್ಯಾಲಯದ ವಿದ್ಯಾರ್ಥಿಗಳಿಂದ ನೃತ್ಯ ನಡೆಯಿತು.
ಸಂಸ್ಕೃತದ ಒಂದು ಸುಭಾಷಿತ ಇದೆ. ಆಚಾರ್ಯ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸ್ವಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ ಅಂತ. ಸೊ ಆಚಾರ್ಯರು ಏನ್ ಮಾಡ್ತಾರೆ? ಆಚಾರ್ಯರಿಂದ ಒಬ್ಬ ಮಗು ಕಾಲುಭಾಗ ವಿದ್ಯೆಯನ್ನು ಕಲಿಯುತ್ತೆ. ಇನ್ನು ಕಾಲುಭಾಗ ವಿದ್ಯೆ ಸಹಪಾಠಿಗಳಿಂದ ಕಲಿತಾರೆ. ಇನ್ನು ಕಾಲುಭಾಗ ವಿದ್ಯೆ ತಮ್ಮ ಸ್ವಪ್ರಯತ್ನದಿಂದ ಕಲ್ತ್ಕೋಬೇಕು. ಇನ್ನು ಕಾಲ್ಭಾಗ ವಿದ್ಯೆ ಕಾಲಕ್ರಮೇಣ
ಮಾಡ್ತೀರಿ, ಅದರ ಶ್ರೋತೃಗಳಾಗ್ತೀರಿ, ನೀವು ಬೆಳಿತೀರಿ. ಅದು ಯಾವುದೇ ಕಲೆ ಇರ್ಬೋದು, ಅದು ಭರತನಾಟ್ಯ ಇರ್ಬೋದು, ಅದು ಹಿಂದೂಸ್ತಾನಿ ಸಂಗೀತ ಇರ್ಬೋದು, ಅದು ಕರ್ನಾಟಕ ಸಂಗೀತ ಇರ್ಬೋದು, ಅದು ಯಕ್ಷಗಾನ ಇರ್ಬೋದು, ಯಾವುದೇ ಕಲೆ ಇರ್ಬೋದು, ಅದರಲ್ಲಿ ನಿಮ್ಮನ್ನ ನೀವು ತೆರೆದುಕೊಳ್ತೀರಿ, ನೀವು ತೊಡಕೊಳ್ತೀರಿ ಅಂತ ಆದ್ರೆ ನೀವು ಬೆಳಿತೀರಿ. ಇನ್ನು ಅಳಿಯುವ ಕ್ರಿಯೆ ಅಂತಿದೆ, ಅದು ಇದೆ. ನಾವೆಲ್ಲ ಏನು ನಾವು
ತತುಂ ತನಂ ತತಾಂ ತಕ ತಧಿನ್ನ ತುಂ ತಕ ತಧೀಂ ತತುಂ ತನಂ ತತೈ ತಕ ತಧಿನ್ನ ತುಂ ವಿದ್ಯಾ ಬುದ್ಧಿ ಪ್ರದಾತನೆ ಗಣನಾಯಕನೆ.
ವಿದ್ಯಾ ಬುದ್ಧಿ ಪ್ರದಾತನೇ ಗಣನಾಯಕನೇ.
ತಾ ಧಿ ತುಂ ನಂ ತದ್ಧಿತ್ತುಂ ನಂ ತಕ ಧಿತ್ತುಂ ನಂ ತಧಿತ್ತುಂ ನಂ ತಕ ಧಿತ್ತುಂ ನಂ ತಕ ಧಿತ್ತುಂ ನಂ ತ.
ಮಹಿಷಾಸುರಮರ್ದಿನಿ ಭವಭಯಭಂಜನಿ ಶಕ್ತಿಧಾರಿಣಿ.
ದಿಗಿನ ತೋಂ ದಿತ್ತ ದಿಮಿತ ಕಿಟ್ಟ ತಕ ತಳಂಗು ತಕ ದಿಗ್ಗು ತಕ ತದಿಗಿನ ತೋಂ ದಿತ್ತ ದಿಮಿತ ದಿಮಿತ ಕಿಟ್ಟ ತಕ ದಿತ್ತ ದಿಮಿತ ದಿಮಿತ ಕಿಟ್ಟ ತಕ ದಿತ್ತ ದಿಮಿತ ದಿಮಿತ ಕಿಟ್ಟ ತಕ ತದಿ ಕಿಟ್ಟ ತುಂ ತದಿ ಕಿಟ್ಟ ತುಂ ತದಿ ಕಿಟ್ಟ ತುಂ ದಿತ್ತ ದಿತ್ತ ಥ ದಿತ್ತ ತ ತಕಿಟ್ಟ ತಕಿಟ್ಟ ತ ದಿತ್ತ ಝಣ್ಣು ತಕಿಟ್ಟ ಧಿಮಿ ತಕಿಟ್ಟ ಧಣ ತಕಿಟ್ಟ ತ ತೈ ತತ್ ತಕಿಟ್ಟ ತಕ ತಕಿಟ್ಟ ತಕ ತಕಿಟ್ಟ ತತ್ತಂ ಧಣ ತಕಿಟ್ಟ ಝಣ್ಣು ತಕಿಟ್ಟ ಧಿಮಿ ತಕಿಟ್ಟ ತತ್ತೈ ತತ್ ತಕಿಟ್ಟ ತಕ ತಕಿಟ್ಟ ತಕ ತಕಿಟ್ಟ ತತ್ತಂ ಧಣ ತಕಿಟ್ಟ ಝಣ್ಣು ತಕಿಟ್ಟ ಧಿಮಿ ತಕಿಟ್ಟ ತತ್ತೈ ತತ್ ತಕಿಟ್ಟ ತಕ ತಕಿಟ್ಟ ತಕ ತಕಿಟ್ಟ ತತ್ತಂ ಧಣ ತಕಿಟ್ಟ ಝಣ್ಣು ತಕಿಟ್ಟ ಧಿಮಿ ತಕಿಟ್ಟ ತತ್ತೈ.
ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ತಾಲೂಕಿನ ಉಳ್ಳೂರು ಸಮೀಪ ನಿರ್ಮಾಣಗೊಳ್ಳುತ್ತಿರುವ ನೂತನ ವಿದ್ಯುತ್ ಗ್ರಿಡ್ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಅನೇಕ ವರ್ಷಗಳ ಸಾಗರ ಹೊಸನಗರ ವಿದ್ಯುತ್ ಸಮಸ್ಯೆ ಪರಿಹಾರಕ್ಕೆ ಮತ್ತು ಗುಣಮಟ್ಟದ ವಿದ್ಯುತ್ ನಿರೀಕ್ಷೆಗೆ ಪೂರಕ ಎನ್ನಲಾಗಿರುವ ಈ ಗ್ರಿಡ್ ಕಾಮಗಾರಿಗೆ ಇತ್ತೀಚೆಗೆ ಶಂಕುಸ್ಥಾಪನೆ ಮಾಡಲಾಗಿತ್ತು. ಇದಲ್ಲದೆ ಬಿಎಚ್ ರಸ್ತೆ ಅಗಲೀಕರಣದಿಂದಾಗಿ ತೆರವುಗೊಳ್ಳುತ್ತಿರುವ ಇಲ್ಲಿನ ನಗರ ಪೊಲೀಸ್ ಠಾಣೆಗೆ ಸೂಕ್ತ ಸ್ಥಳದ ಪರಿಶೀಲನೆ ಕೂಡ ಪಟ್ಟಣದಲ್ಲಿ ನಡೆಯಿತು. ಈ ವೇಳೆ ನಗರಸಭೆ ಆಯುಕ್ತ ಎಚ್.ಕೆ. ನಾಗಪ್ಪ, ಸದಸ್ಯ ಗಣಪತಿ ಮಂಡಗಳಲೆ, ಮಧುಮಾಲತಿ, ಲಲಿತಮ್ಮ, ಪ್ರಮುಖರಾದ ಕಲಸೆ ಚಂದ್ರಪ್ಪ, ಟಿಪಿ ರಮೇಶ್ ಮತ್ತಿತರರು ಹಾಜರಿದ್ದರು. ಅನಂತಪುರ ಹೋಬಳಿ ಗೌತಮಪುರ ವ್ಯಾಪ್ತಿಯ ಅನೇಕ ರೈತರಿಗೆ ಬೆಳೆ ವಿಮೆ ಪಾವತಿಸಿಯೂ ಬೆಳೆ ಕಳೆದುಕೊಂಡಿರುವುದಕ್ಕೆ ವಿಮಾ ಪರಿಹಾರ ಬಂದಿಲ್ಲ. ಈ ಕುರಿತು ಸಂಬಂಧಪಟ್ಟವರು ತಕ್ಷಣ ಗಮನಹರಿಸಿ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ರೈತ ಮುಖಂಡ ದಿನೇಶ್ ಶಿರ್ವಾಳ ಆಗ್ರಹಿಸಿದ್ದಾರೆ.
ಆನಂದಪುರ ಹೋಬಳಿಯ ಗೌತಮಪುರ ಗ್ರಾಮ ಪಂಚಾಯಿತಿಯ ರೈತರು ಏನು ಎಕರೆಗೆ 2500ರಂತೆ ಬೆಳೆ ವಿಮೆಯನ್ನು ಪಾವತಿ ಮಾಡಿದ್ರು. ಅವರು ಎಲ್ರಿಗೂ ಕೂಡ ಬೆಳೆ ವಿಮೆಯ ಪರಿಹಾರದ ಮೊತ್ತದಿಂದ ವಂಚಿತರಾಗಿದ್ದಾರೆ, ವಂಚನೆ ಆಗಿದೆ. ಕಾರಣ, ಮಳೆ ಪ್ರಮಾಣವನ್ನು ನಿರ್ಧರಿಸ್ತಕ್ಕಂಥ ಮಳೆ ಮಾಪಕ ಸರಿ ಇರಲಿಲ್ಲ ಅನ್ನೋ ಒಂದು ಉತ್ತರವನ್ನ ಅಧಿಕಾರಿಗಳು ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ನಾನು ತಗೊಂಡಿದ್ದೇನೆ. ಮಳೆ ಮಾಪಕವನ್ನ ಸರಿ ಇಟ್ಕೊಳ್ಬೇಕಾಗಿರ್ತಕ್ಕಂಥ ಕೆಲಸ ರೈತರದಲ್ಲ. ಹಾಗಾಗಿ ಸರಿಸುಮಾರು 1 ಕೋಟಿಗೂ ಅಧಿಕ ಮೊತ್ತದ ಪರಿಹಾರದಿಂದ ಈ ಪಂಚಾಯಿತಿ ವ್ಯಾಪ್ತಿಯ ಗೌತಮಪುರ ಪಂಚಾಯಿತಿ ವ್ಯಾಪ್ತಿಯ ರೈತರು ವಂಚಿತರಾಗಿದ್ದಾರೆ. ಈ ಕೂಡಲೇ ಮಾನ್ಯ ಸಾಗರ ಹೊಸನಗರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಶಿವಮೊಗ್ಗ ಮತ್ತು ಮಾನ್ಯ ಉಪ ವಿಭಾಗಾಧಿಕಾರಿಗಳು ಸಾಗರರವರು ಆದಷ್ಟು ಬೇಗ ಎಲ್ಲಿ ಲೋಪ ಆಗಿದೆ ಅದನ್ನು ಸರಿಪಡಿಸಿ ಆ ಎಲ್ಲ ರೈತರಿಗೂ ಅವರ ಖಾತೆಗೆ ಈ ವಿಮಾ ಪರಿಹಾರದ ಮೊತ್ತವನ್ನ ಜಮೆ ಮಾಡೋ ಕಡೆಗೆ ನಿಮ್ಮ ಗಮನ ಹರಿಸಬೇಕು, ಆ ಕಡೆಗೆ ಕಾರ್ಯಪ್ರವೃತ್ತರ ಆಗಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯಿಸ್ತೇನೆ. ಇನ್ನೊಂದು ವಾರ ನಾವೆಲ್ಲ ಕಾಯ್ತೇವೆ. ಆನಂತರದಲ್ಲಿ ಧರಣಿ ಸತ್ಯಾಗ್ರಹ ಈ ವಿಚಾರದಲ್ಲಿ ಅನಿವಾರ್ಯ ಆಗ್ತದೆ. ನೀವು ಅದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿ ಭಾವಿಸ್ಕೊಂಡು ದಯವಿಟ್ಟು ಸರಿಪಡಿಸಿ ಅವರಿಗೆ ಅವರ ವಿಮಾ ಪರಿಹಾರದ ಮೊತ್ತವನ್ನ.
ನಮಸ್ಕಾರ.